ಕಳೆದ ಹನ್ನೊಂದು ತಿಂಗಳ ಹಿಂದೆ ಪತ್ನಿಯ ಅನೈತಿಕ ಸಂಬಂಧಕ್ಕೆ ಅಡ್ಡಿಯಾದ ಪತಿಯನ್ನೇ ನೀರಿನಲ್ಲಿ ಮುಳುಗಿಸಿ ಕೊಲೆ ಮಾಡಿದ ಮೂವರು ಆರೋಪಿಗಳನ್ನು ಬಂಧಿಸಲಾಗಿದೆ ಎಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ಭೀಮಾಶಂಕರ್ ಗುಳೇದ್ ಬುಧವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದರು.
ಡಿಸೆಂಬರ್ ಇಪ್ಪತ್ತೇಳರಂದು ನಮಗೆ ಅಥಣಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಕೃಷ್ಣಾ ನದಿಯಲ್ಲಿ ಒಂದು ಅನಾಮಧೇಯ ಶವ ಸಿಗುತ್ತೆ. ಅದು ಯಾರ್ದು ಅಂತ ಕೂಡ ಗೊತ್ತಾಗಿರಲ್ಲ, ಅನಾಮಧೇಯ ಶವ. ಈ ಅನಾಮಧೇಯ ಶವದ ಬಗ್ಗೆ ನಮ್ಮ ಪೊಲೀಸರು ಅಕ್ಕಪಕ್ಕದ ಜಿಲ್ಲೆ ಮತ್ತು ಮಹಾರಾಷ್ಟ್ರ, ಗೋವಾ ರಾಜ್ಯಗಳಲ್ಲೂ ಕೂಡ ಈ ಮೃತನ ವ್ಯಕ್ತಿಯ ಚೆಹರೆಗಳ ಬಗ್ಗೆ ವಿಚಾರಣೆ ಮಾಡಿದಾಗ ಎಲ್ಲೂ ಕೂಡ ಯಾವುದೇ ಕಂಪ್ಲೇಂಟು, ಮಿಸ್ಸಿಂಗ್ ಕಂಪ್ಲೇಂಟು ದಾಖಲಾಗಿರೋದು ಕಂಡು ಬಂದಿರೋದಿಲ್ಲ. ಆದರೆ ಈ ಬಗ್ಗೆ ನಮ್ಮ ಹಾರೂಗೇರಿ ಪೊಲೀಸರು ಒಂದು ಒಳ್ಳೆಯ ಕೆಲಸ ಮಾಡಿದ್ದಾರೆ. ಹಾರೂಗೇರಿ ಪೊಲೀಸ್ ಠಾಣಾ ವ್ಯಾಪ್ತಿಯ ಇಟ್ನಾಳ್ ಗ್ರಾಮದಲ್ಲಿ ಒಬ್ಬ ವ್ಯಕ್ತಿ ಕಾಣೆಯಾಗಿದ್ದಾನೆ ಅನ್ನುವಂಥ ಮಾಹಿತಿ ನಮ್ಮ ಪೊಲೀಸರಿಗೆ ಬರುತ್ತೆ. ಏನು ಕಂಪ್ಲೇಂಟ್ ಇಲ್ಲ, ಏನಿಲ್ಲ. ಇದು ಸುಮಾರು ನಮಗೆ ಶವ ಸಿಕ್ಕ ಹನ್ನೊಂದು ತಿಂಗಳುಗಳ ನಂತರ ಆ ಒಂದು ಜಾಡನ್ನು ಇಟ್ಕೊಂಡು ನಮ್ಮ ಹಾರೂಗೇರಿ ಪೊಲೀಸರು ವಿಚಾರಿಸಲಾಗಿ ಕಾಣೆಯಾದಂಥ ವ್ಯಕ್ತಿ ಮಲ್ಲಪ್ಪ ಕುಂಬಾರ ಅನ್ನುವಂಥ ಕಂಬಾರ ಅನ್ನುವಂಥದ್ದು ಗೊತ್ತಾಗುತ್ತೆ. ಅವನು ಇದೇ ಇಟ್ನಾಳ್ ಗ್ರಾಮದವನು. ಅವನಿಗೀಗಾಗಲೇ ಮದುವೆಯಾಗಿ ಹೆಂಡತಿ ಮತ್ತು ಮಕ್ಕಳು ಇರುವಂಥ ವಿಚಾರ ಕೂಡ ಗೊತ್ತಾಗುತ್ತೆ. ಯಾಕೆ ಹೆಂಡತಿ ಇದ್ರ ಬಗ್ಗೆ ಪೊಲೀಸಿಗೆ ಕಂಪ್ಲೇಂಟ್ ಕೊಡಲಿಲ್ಲ ಅನ್ನುವಂಥ ವಿಚಾರವಾಗಿ ನಮ್ಮ ಪೊಲೀಸರು ಆ ಮಹಿಳೆಯನ್ನು ಕರೆತಂದು ವಿಚಾರ ಮಾಡಲಾಗಿ ಮಹಿಳೆ ಕೆಲವೊಂದು ಅಸಂಬದ್ಧ ಹೇಳಿಕೆಗಳನ್ನ ಕೊಡ್ತಾಳೆ. ಅದರ ಮೇಲೆ ಮತ್ತೆ ನಮ್ಮ ಪೊಲೀಸರು ವಿವಿಧ ಆಯಾಮಗಳಿಂದ ತನಿಖೆ ಮಾಡ್ತಿರ್ಬೇಕಾದ್ರೆ ಈ ಮಹಿಳೆ ನಮಗೆ ಸುಮಾರು ಒಂದೂವರೆ ವರ್ಷದ ಹಿಂದೆ ಮನೆಯಿಂದ ಓಡಿ ಹೋಗಿರ್ತಕ್ಕಂಥ ಪ್ರಕರಣ ಬೆಳಕಿಗೆ ಬರುತ್ತೆ. ಆ ಸಂದರ್ಭದಲ್ಲಿ ಮಹಿಳೆಯ ತಂದೆ ನಮ್ಮ ಪೊಲೀಸ್ ಠಾಣೆಗೆ ಬಂದು ಇದರ ಬಗ್ಗೆ ಒಂದು ಕಂಪ್ಲೇಂಟ್ ಕೊಡ್ತಾರೆ. ಕಂಪ್ಲೇಂಟ್ ಆದ ಸುಮಾರು ಹದಿನೈದು ದಿವಸಗಳ ನಂತರ ಮಹಿಳೆ ಮತ್ತು ಮಹಿಳೆಯ ಮಕ್ಕಳು ತಾವಾಗಿ ವಾಪಸ್ ಬಂದು, ನನ್ನ ಗಂಡ ಮಲ್ಲಪ್ಪ ಕಂಬಾರ್ ನನಗೆ ತುಂಬ ಗಲಾಟೆ ಮಾಡ್ತಾಯಿದ್ದ, ಹಾಗಾಗಿ ನಾನು ಓಡಿ ಹೋಗಿದ್ದೆ ಅನ್ನುವಂಥ ಒಂದು ಹೇಳಿಕೆಯನ್ನು ಕೊಡ್ತಾಳೆ. ಅಲ್ಲಿಗೆ ಮಹಿಳಾ ಕಾಣೆ ಪ್ರಕರಣ ನಮ್ಮ ಪೊಲೀಸರು ಮುಗಿಸಿರ್ತಾರೆ. ತನಿಖೆ ಸಂದರ್ಭದಲ್ಲಿ ನಮಗೆ ಕಂಡುಬಂದಂಥ ಅಂಶ ಏನಪ್ಪ ಅಂತಂದರೆ, ಈ ಕಾಣೆಯಾಗಿರ್ತಕ್ಕಂಥ ಮಹಿಳೆ ವಾಪಸ್ ಬಂದ ಮೇಲೆ ಆ ಮಹಿಳೆ ಇನ್ನೊಬ್ಬ ವ್ಯಕ್ತಿ ಪ್ರಕಾಶ್ ಅಲಿಯಾಸ್ ಶಿವಬಸು ಬೆನ್ನಳ್ಳಿ ಅನ್ನೋ ಜೊತೆ ಓಡಿ ಹೋಗಿರ್ತಕ್ಕಂಥ ಪ್ರಕ ವಿಷಯ ಗಂಡ ಮಲ್ಲಪ್ಪ ಕಂಬಾರನಿಗೆ ಗೊತ್ತಾಗಿರುತ್ತೆ. ಸೊ ಹಾಗಾಗಿ ಆ ವಿಚಾರದಲ್ಲಿ ಮುಂದುವರೆದು ಗಂಡ ಮಲ್ಲಪ್ಪ ಕಂಬಾರ್ ಮತ್ತು ಹೆಂಡತಿ ದಾನವಳು ಮನೆಯಲ್ಲಿ ದಿನಾಲು ಜಗಳ ಆಗ್ತಾ ಇರುತ್ತೆ. ಮತ್ತು ಇದೇ ಕಾರಣವಾಗಿ ಮಲ್ಲಪ್ಪ ಕಂಬಾರ್ ಹೋಗ್ಬಿಟ್ಟು ಆ ಶಿವಬಸು ಅಲಿಯಾಸ್ ಪ್ರಕಾಶ್ಗೆ, ಪ್ರಕಾಶ್ ಅಲಿಯಾಸ್ ಶಿವಬಸುಗೆ ಒಂದು ವಾರ್ನಿಂಗ್ ಕೂಡ ಕೊಟ್ಟು ಬಂದಿರ್ತಾನೆ, ಅವನ ಹೆಂಡತಿ ಸಹವಾಸ ಬಿಡು ಅಂತ. ಈ ವಿಚಾರವಾಗಿ ಇವನು ನನಗೆ ಬಿಡೋದಿಲ್ಲ ಅಥವಾ ನಮ್ಮ ಸಂಬಂಧಕ್ಕೆ ಅಡ್ಡಿಯಾಗಿದ್ದಾನೆ ಈ ಮಲ್ಲಪ್ಪ ಕಂಬಾರು, ಅವನ್ನ ಮುಗಿಸ್ಬಿಡ್ಬೇಕು ಅಂತ ಹೇಳ್ಬಿಟ್ಟು ಈ ಪ್ರಕಾಶ್ ಅಲಿಯಾಸ್ ಶಿವಬಸ್ಸು ಇನ್ನೊಬ್ಬ ರಾಮಪ್ಪ ಮಾದರನವ್ರ ಜೊತೆ ಸೇರಿಕೊಂಡು ಈ ಮಲ್ಲಪ್ಪ ಕಂಬಾರನ್ನ ಕರ್ಕೊಂಡೋಗಿ ನದಿಯಲ್ಲಿ ಮುಳುಗಿಸಿ ಅವನ್ನ ಸಾವಿಗೆ ಕಾರಣರಾಗ್ತಾರೆ. ಈ ಪ್ರಕರಣದಲ್ಲಿ ಕೂಡ ನಮ್ಮ ಹಾರೂಗೇರಿ ಪೊಲೀಸರು ಹೆಚ್ಚಿನ ಮುತುವರ್ಜಿ ವಹಿಸಿ ತನಿಖೆ ಮಾಡಿ ಒಂದು ಅಸಹಜ ಸಾವು ಪ್ರಕರಣವನ್ನು ಕೊಲೆ ಪ್ರಕರಣ ಅನ್ನುವಂಥ ಅನ್ನೋ ಅನ್ನ ನಮ್ಮ ತನಿಖೆಯಲ್ಲಿ ಅವರು ನಿರೂಪಣೆ ಮಾಡಿದ್ದಾರೆ. ಅವರಿಗೆ ಕೂಡ ಅಭಿನಂದನೆಗಳು. ಈ ಪ್ರಕರಣದಲ್ಲಿ ಭಾಗಿಯಾಗಿರ್ತಕ್ಕಂಥ ಮೂರು ಜನ ಆರೋಪಿಗಳು ಪ್ರಕಾಶ್ ಅಲಿಯಾಸ್ ಶಿವಬಸು ಬೆನ್ನಳ್ಳಿ ಮತ್ತು ರಾಮಪ್ಪ ಮಾದಾರ್ ಮತ್ತು ದಾನಪ್ಪ, ಈ ಮೂರು ಜನರನ್ನು ಅರೆಸ್ಟ್ ಮಾಡಿ
ದಾನವ.
ಕಾನೂನು ಕ್ರಮಕ್ಕೆ ದಾನವ
ಹನ್ನೊಂದು ಹನ್ನೊಂದು ತಿಂಗಳ ಬಳಿಕ ಕಾಣೆಯಾಗಿದ್ದಾರೆ ಅಂತ ಕಂಪ್ಲೇಂಟ್ ಕೊಡಕ್ಕೆ ಏನು?
ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸ್ತಾರೆ. ಬಂದಿಲ್ಲ, ಇವಾಗಲೂ ಕೂಡ ಬ ಕಂಪ್ಲೇಂಟ್ ಕೊಟ್ಟಿರಲಿಲ್ಲ.
ಕಂಪ್ಲೇಂಟ್ ಕೊಟ್ಟಿಲ್ಲ.
ಇದು ನಮಗೆ ಪೊಲೀಸ್ ನಾರ್ಮಲ್ ನಮ್ಮ ಬೀಟ್ ಇದರಲ್ಲಿ ಆ ಮಾಹಿತಿ ಗೊತ್ತಾಗುತ್ತೆ, ಇಂಥ ಒಬ್ಬ ವ್ಯಕ್ತಿ ಊರಲ್ಲಿ ಇಲ್ಲ ಅಂತ ಹೇಳಿ ನಮ್ಮ ರೆಗ್ಯುಲರ್ ಪೊಲೀಸಿಂಗ್ ಇದರಲ್ಲಿ. ಸೊ ಅದ್ರ ಮೇಲೆ ಆ ಇದನ್ನು ಜಾಡನ್ನು ಹಿಡ್ಕೊಂಡು ನಮ್ಮ ಪೊಲೀಸರು ತನಿಖೆ ಮಾಡ್ತಾರೆ.
ಮದುವೆಯಾಗಿ ಮಕ್ಕಳಿದೆ?
ಹಾಂ, ಮಕ್ಕಳು ಮಕ್ಕಳ ಜೊತೆನೇ ಓಡೋಗಿರ್ತಾರೆ ಒಂದೂವರೆ ವರ್ಷದ ಹಿಂದೆ.
ಹಾಂ ಹಾಂ. ಎಷ್ಟು ವರ್ಷ ಆಗಿರ್ತೈತೆ ಮದುವೆ ಆಗಿ ಸರ್?
ಮದುವೆಗೆ ಸುಮಾರು ಎಂಟತ್ತು ವರ್ಷ ಆಗಿದೆ.
ಏನು ಕೆಲಸ ಮಾಡ್ತಿರ್ತಾನೆ ಸರ್?
ಈ ಕೂಲಿ ಕೆಲಸ, ಗದ್ದೆ ಕೆಲಸ, ಕೃಷಿಕ.
ಕಳೆದ ವರ್ಷ ಡಿಸೆಂಬರ್ ಇಪ್ಪತ್ತೇಳರಂದು ಅಥಣಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಕೃಷ್ಣಾ ನದಿಯಲ್ಲಿ ಸಿಕ್ಕ ಅನಾಮಧೇಯ ಶವದ ಬಗ್ಗೆ ಪೊಲೀಸರು ಅಕ್ಕಪಕ್ಕದ ಜಿಲ್ಲೆ ಹಾಗೂ ಮಹಾರಾಷ್ಟ್ರದ ಠಾಣೆಯಲ್ಲಿಯೂ ಪ್ರಕರಣ ದಾಖಲಾಗಿರುವುದು ಕಂಡು ಬಂದಿರಲಿಲ್ಲ. ಹಾರೂಗೇರಿ ಪೊಲೀಸ್ ಠಾಣೆಯಲ್ಲಿ ವ್ಯಕ್ತಿ ಕಾಣೆಯಾಗಿದ್ದಾನೆ ಎಂದು ಶವ ಸಿಕ್ಕ ಹನ್ನೊಂದು ತಿಂಗಳ ಬಳಿಕ ಪ್ರಕರಣದ ದಾಖಲಾಗಿದೆ. ಇಟ್ನಾಳ್ ಗ್ರಾಮದ ಮಲ್ಲಪ್ಪ ಕಂಬಾರ್ ಎಂಬಾತ ಕಾಣೆಯಾಗಿದ್ದ ಎಂದು ಈತನ ಹೆಂಡತಿ ಪ್ರಕರಣ ದಾಖಲಿಸಿರ್ತಾಳೆ. ಹನ್ನೊಂದು ತಿಂಗಳ ಬಳಿಕ ಹೆಂಡತಿ ಕಾಣೆಯಾಗಿದ್ದಾನೆ ಎಂದು ಪ್ರಕರಣ ದಾಖಲು ಮಾಡಿದ್ದು ಯಾಕೆ ಎಂದು ವಿಚಾರಣೆ ನಡೆಸಿದಾಗ ಕೊಲೆ ಮಾಡಿರುವ ಪ್ರಕರಣ ಬೆಳಕಿಗೆ ಬಂದಿದೆ ಎಂದರು. ವಿನೋದ್ ಕೋಲ್ಕಾರ್, ಕೆಎನ್ಎನ್ ಕನ್ನಡ, ಬೆಳಗಾವಿ.